ಮೊದಲ ತೊದಲ ಪುಟದಲ್ಲಿ ಮುನ್ನುಡಿಯ ಬರೆದು ಮುನಿಸಲ್ಲಿ ತೆರೆದು ಒಲವ ಅಂಗಡಿಯ ದಾರಿ ತುದಿಯ ತಿರುವಲ್ಲಿ ತಿಳಿಯದ ನಾಳೆ ಓದದ ಹಾಳೆ ಬೆಸೆದು ಹೊಸದು ಬರಹ.
ನಿನ್ನ ಜೊತೆ
ನನ್ನ ಕಥೆ,
ನಿನ್ನ ಜೊತೆ
ನನ್ನ ಕಥೆ.
ಡಾಕ್ಟರ್, ನೀವೇನಿಲ್ಲಿ? ಅಜ್ಜಿ ಓಕೆ ಅಲ್ವಾ? ಅವ್ರಿಗೇನಾಗಿಲ್ಲ ತಾನೆ?
She is fine. ನಾನು ನೋಡಕ್ ಬಂದಿದ್ದು ದೇವಯಾನಿ ಮೇಡಮ್ನ. ದೇವಯಾನಿ ಮೇಡಮ್ಮು ಕಾಲ್ ಜಾರಿ ಬಾತ್ರೂಮ್ನಲ್ಲಿ ಬಿದ್ದಿದ್ರು, ಅದಕ್ಕೆ ನಾನು ಬಂದಿದ್ದು. ನಥಿಂಗ್ ಟು ವರಿ, ನಾನು ಮೆಡಿಸಿನ್ಸ್ ಎಲ್ಲ ಹೇಳಿದ್ದೀನಿ. ಇನ್ನು ಒಂದು 2 ದಿವಸ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ.
Okay, thank you doctor.
ಸಾಕು.
ಅದು ನಾನು ಡಾಕ್ಟರ್ ಹತ್ರ ಆಚೆ ಮಾತಾಡಿದೆ. ಏಟ್ ಮಾಡ್ಕೊಂಡಿದ್ದೀರಂತೆ, ತುಂಬ ಪೇಯ್ನ್ ಇದೆಯಾ?
ಸ್ವಲ್ಪ ನೋವಿದೆ, ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ.
ಏಯ್, ಏನು ಮಾಡ್ತಾ ಇದೀಯ ನೀನು?
ಸಾರಿ ಪುಟ್ಟಿ, ಅದು ಬಾತ್ರೂಮಲ್ಲಿ ಜಾರಿ ಬಿದ್ನಲ್ಲ, ಈ ಕಾಲ್ಗೆ ಜಾಸ್ತಿ ಪೆಟ್ಟು ಬಿದ್ದು ಸ್ವಲ್ಪ ಉಳುಕಿದೆ. ಅಲ್ಲಿ ಮುಟ್ಟಿದ್ರೆ ಪ್ರಾಣ ಹೋಗುವಷ್ಟು ನೋವು, ಅದಕ್ಕೆ ಕಿರ್ಚ್ಕೊಂಡೆ. ತಪ್ಪು ತಿಳ್ಕೊಬೇಡ. ನಿನ್ ಕಾಲು ಒತ್ತೋದೇನ್ ಬೇಡ, ಡಾಕ್ಟ್ರು ಮಾತ್ರೆ ಕೊಟ್ಟಿದ್ದಾರೆ, ಪೇನ್ ಕಿಲ್ಲರ್ಸ್. ಅದನ್ನ ತಗೊಂಡ್ರೆ 2 ದಿನ ನಡಿಬೋದು ಅಂತ ಹೇಳಿದ್ದಾರೆ ಡಾಕ್ಟ್ರು. ನನ್ನ ಬಗ್ಗೆ ಚಿಂತೆ ಬಿಡಿ. ಭೂಮಿ, ನೀನ್ಯಾಕಮ್ಮ ಸಪ್ಪಗಿದ್ಯಾ?
ಅದು
ಅದೇ ಈಗ ಅದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಮೊದಲು ನೀವು ಸುಧಾರಿಸ್ಕೊಳ್ಳಿ.
ಭೂಮಿ, ದೇವಯಾನಿ ಸ್ವಲ್ಪ ರೆಸ್ಟ್ ಮಾಡ್ಲಿ. ನಡೀರಿ, ನಾವೆಲ್ಲರೂ ಹೋಗೋಣ ಬಾ.
ಸರಿ ಅತ್ತೆ.
ಮತ್ತೆ ನಿಮ್ಗೇನಾದರೂ ಬೇಕು ಅಂದರೆ ನನಗೆ ಹೇಳಿ.
Ninna Jothe Nanna Kathe.